Hi everyone, welcome back to my channel Sirisha ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ. ಓಕೆ, ಹತ್ ಒಂಬತ್ತನೇ ತರಗತಿಯ exercise one point five, ninth standard exercise one point five ಒಳಗೆ ಫಸ್ಟ್ ಮೇನನ್ನು ನೋಡೋಣ. Classify the following numbers as rational or irrational. ಕೆಳಗೆ ನಂಬರ್ಸನ್ನು ಕೊಟ್ಟಿದ್ದಾರೆ. ಗಿವನ್ ನಂಬರ್ is rational ಅಥವಾ ಇರ್ರ್ಯಾಷನಲ್ ಅಂತೇಳಿ ಹೇಳಬೇಕು ನಾವು. ಓಕೆ, ಕ್ಲಾಸಿಫೈ ಮಾಡಬೇಕು, ವಿಭಾಗ ಮಾಡಬೇಕು. ಸೊ ಫಸ್ಟ್ ಪ್ರಾಬ್ಲಮ್ ಏನಿದೆ, so two minus root five. ನಿಮ್ಗೆ ಆಲ್ರೆಡಿ ಗೊತ್ತಿದೆ, ರೂಟ್ ಫೈವ್ ವ್ಯಾಲ್ಯೂನ ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲೇ ಕೊಟ್ಟಿದ್ದಾರೆ. So two point two three five one three two point two three six dot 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 ಅಂತ ಬರ್ತಾ ಹೋಗುತ್ತೆ. ಸೊ ನಾವು ಟೂ ಒಳಗೆ minus two point two three ಸಿಕ್ಸನ್ನು subtraction ಮಾಡಿದ್ರೆ ಏನು ಸಿಗುತ್ತೆ ನಮಗೆ? Zero point two three six dot dot ಅಂತ ಬರುತ್ತೆ. ಇಲ್ಲಿ ನೋಡಿ, ಸೊ ಇಲ್ಲಿ ಏನಾಗಿದೆಯಪ್ಪ ಅಂದರೆ ಇಲ್ಲಿ ಸಂಖ್ಯೆಗಳು ಆವರ್ತನರಹಿತ ಮತ್ತು ಅಂತ್ಯರಹಿತ ಇದೆ. ಇಲ್ಲಿ ಎಲ್ಲಿ ಕೂಡ ಎಂಡ್ ಇಲ್ಲ. ಓಕೆ, ಸೊ ಎಂಡ್ ಪಾಯಿಂಟ್ ಇಲ್ಲ. ಸೊ ಇದು ರಿಪೀಟಿಂಗ್ ನಂಬರ್ಸ್ನು ಕೂಡ ಇಲ್ಲ. ಓಕೆ, ಸೊ ಹಾಗಾಗಿ ಇದನ್ನ ನಾವೇನಂತ ಕರಿತೀವಿ? This is the so it is a irrational numbers. ಇದನ್ನ ಮಾಡೋಕ್ಕಿಂತ ಡೈರೆಕ್ಟಾಗಿ ರೂಟ್ ಫೈವ್ ಇರೋದ್ರಿಂದ ನಾವು ಡೈರೆಕ್ಟಾಗಿ ಇದನ್ನ ರೂಟ್ ಫೈವ್ ಕೊಟ್ಟಿರೋದ್ರಿಂದ ಇದನ್ನ ಡೈರೆಕ್ಟಾಗಿ so it is a irrational number ಅಂತ ಬರೀಬೋದು. ಇದೇ ಥರ ಟೂ ಅನ್ನು ರೂಟ್ ಫೈವ್ ವ್ಯಾಲ್ಯೂಸನ್ನು ಹಾಕೊಂಡು ಸಬ್ಸ್ಟ್ರಾಕ್ಷನ್ ಮಾಡಿ ಈ ಥರನೂ ಬರೀಬೋದು. ನಿಮ್ಗೆ ಯಾವ್ದು ಈಸಿ ಆಗುತ್ತೋ ಅದನ್ನು ಮಾಡಿ. Okay, moving for the next problem. So next problem ಏನು ಕೊಟ್ಟಿದ್ದಾರಪ್ಪ ಅಂತ ಅಂದರೆ ತ್ರೀ ಕೊಟ್ಟಿದ್ದಾರೆ. Three plus root twenty three and minus root twenty three. Okay, so ಇಲ್ಲೇನಾಗುತ್ತಪ್ಪ ಅಂತಂದ್ರೆ ನೋಡ್ರಿ, ಬಿಡ್ಸೋಣ ಇದನ್ನ. Three plus root twenty three minus root twenty three. Okay, ಇಲ್ಲಿ plus root twenty three minus root twenty three cancel ಆಗಿ ನಮಗೇನು ಉಳಿತೈತಪ್ಪ ಅಂದರೆ ತ್ರೀ ಉಳಿಯುತ್ತೆ. ಸೊ ಹೋಗಿ ತ್ರೀ ಆಗಿದೆ ಏನಾಗುತ್ತೆ ಇದು? ಸೊ ಒಂದು ಹೋಲ್ ನಂಬರ್ ಆಗಿಂದ ಸೊ it is ಇದನ್ನೇ ರಾಷನಲ್ ನಂಬರ್ ಆಗಿರುತ್ತೆ. ಇದೇನಾಗಿರ್ತೈತಿ? Rational number. So it is a rational number. ಏನಂತ ಬರೀರಿ? So so it is it's rational number. Okay, ಇದು ರ್ಯಾಷನಲ್ ನಂಬರ್ ಆಗಿರುತ್ತೆ. ಓಕೆ, ಸೊ ನೆಕ್ಸ್ಟ್ ಥರ್ಡ್ ಪ್ರಾಬ್ಲಮಿಗೆ ಹೋಗೋಣ. Okay, third problem third problem ಏನು ಕೊಟ್ಟಿದ್ದಾರೆ? Two root seven divided by seven root seven ಅಂತ ಕೊಟ್ಟಿದ್ದಾರೆ. ಓಕೆ, ಸೊ ಇಲ್ಲಿ ಏನಾಗುತ್ತಪ್ಪ ಅಂದರೆ ಪ್ರಾಬ್ಲಮಲ್ಲಿ two root seven divided by two ಅಲ್ಲ sorry seven root seven root seven root seven cancel ಆಗಿ ನಮಗೆ ಟೂ ಡಿವೈಡೆಡ್ ಬೈ ಸೆವೆನ್ ಬರುತ್ತೆ. ಓಕೆ, ಈಗ ಸೆವೆನನ್ನು ಡಿವೈಡ್ ಮಾಡಿ ನೋಡೋಣ. ಸೆವೆನನ್ನು ಟೂ ಇಂದ ಡಿವೈಡ್ ಮಾಡೋಣ. ಪಾಯಿಂಟ್ ಕೊಟ್ಟರೆ ಝೀರೋ ಆಗುತ್ತೆ. ಸೆವೆನ್ ಟೂ ಸ ಫೋರ್ಟೀನು. ಓಕೆ, ಸೊ ಇನ್ನು ಸಿಕ್ಸ್ ಉಳಿತೈತಿ. ಪಾಯಿಂಟ್ ಕೊಟ್ಟರೆ ಝೀರೋ ಆಗುತ್ತೆ. Seven seven ಸ forty nine seven eight. So seven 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 six ಮಾಡೋಣ, ಸೆವೆನ್ ಏಯ್ಟ್ ಸ ಮಾಡೋಣ. ಫಿಫ್ಟಿ ಸಿಕ್ಸ್ ಆಗುತ್ತೆ. ಇನ್ನು ಎಷ್ಟು ಉಳಿತೈತಿ? ಫೋರ್ ಉಳಿಯುತ್ತೆ. ಓಕೆ, ಸೊ ಫೋರ್ ಉಳಿದ್ರೆ ಏನಾಗುತ್ತೆ? ಮತ್ತೆ ಪಾಯಿಂಟ್ ಕೊಟ್ಟರಿಂದ ಝೀರೋ ತೊಗೊಳೋಣ, ಮತ್ತೆ ಫಾರ್ಟಿ ಆಗುತ್ತೆ. ಸೆವೆನ್ ಓಕೆ, ಇಲ್ಲಿ ನೋಡಿ, ಇದನ್ನು ಡಿವೈಡ್ ಮಾಡ್ಕೊತ ಹೋಗಿದ್ದೀನಿ, ನಿಮ್ಗೆ ತೋರಿಸಿಲ್ಲ, ಅರ್ಧ ಅಷ್ಟೇ ತೋರಿಸಿದ್ದೀನಿ ನಾನು. ಉಳಿದು ಡಿವೈಡ್ ಮಾಡ್ಕೊತ ಹೋದ್ರೆ ನನಗೆ ಏನು ಬರುತ್ತಪ್ಪ ಅಂದರೆ point two eight seven one four ಮತ್ತು ಟೂ ಇಂದ ಸ್ಟಾರ್ಟ್ ಆಗುತ್ತೆ ನೋಡಿ, ಮತ್ತು ಟೂ ಬರುತ್ತೆ, two eight seven one four ಆಗುತ್ತೆ. ಅಂದರೆ ಇಲ್ಲಿ ಏನಾಗಿದೆ, ನಂಬರ್ಸ್ ಇದು ಏನಾಗುತ್ತೆ, ಫಿಕ್ಸ್ಡ್ ನಂಬರ್ ರಿಪಿಟೇಷನ್ ಆಗುತ್ತೆ, ಅರ್ಥ ಆಗೈತಾ? ಸೊ ಹಾಗಾಗಿ ಇದನ್ನ ನಾವು ಏನಂತ ತೊಗೊತೀವಪ್ಪ ಅಂದರೆ ರ್ಯಾಷನಲ್ ನಂಬರ್ಸ್ ಅಂತ ತೊಗೊತೀವಿ. ಏನಂತ ತೊಗೊತೀವಿ ಇದನ್ನು? ರ್ಯಾಷನಲ್ ನಂಬರ್. ಯಾಕಂದರೆ ಒಂದು ಸಂಖ್ಯೆಗಳು ಆವರ್ತನ ಆಗುತ್ತೆ, ಪುನರಾವರ್ತನೆ, ರಿಪೀಟಿಂಗ್ ಆಗುತ್ತೆ, ಒಂದು ಫಿಕ್ಸ್ಡ್ ನಂಬರ್ಸ್ ರಿಪಿಟೇಷನ್ ಆಗುತ್ತೆ. ಇಲ್ಲಿ ನೋಡಿ, point two eight seven one four ಮತ್ತು two eight one two eight seven one four ಮತ್ತೆ ರಿಪಿಟೇಷನ್ ಆಗೋದ್ರಿಂದ ಇದನ್ನ ರ್ಯಾಷನಲ್ ನಂಬರ್ಸ್ ಅಂತ ಹೇಳಿ ತಗೋ. Okay, next fourth problem, one by root two, one by root five, root two ಇವನ್ನೆಲ್ಲ ನಾವೇನಂತ ಕೇಳ್ತೀವಿ. ಸೊ ರೂಟ್ ಟು ನೋಡಿದ ತಕ್ಷಣ ಏನಾಗುತ್ತಪ್ಪ ಅಂತಂದರೆ ಇದು ಪಾಯಿಂಟ್ ಏನಾಗುತ್ತೆ, ಒನ್ ಡಿವೈಡೆಡ್ ಬೈ ಇದ್ರದ್ದು ರೂಟ್ ಆನ್ಸರ್ ಏನು ಬರುತ್ತೆ ಟೆಕ್ಸ್ಟ್. ಓಕೆ, ಸೊ ಇಲ್ಲಿ ಏನಾಗುತ್ತೆ, ರೂಟ್ ಟು ಟೆಕ್ಸ್ಟ್ ಬುಕ್ಕಲ್ಲಿ ಕೊಟ್ಟಿದ್ದಾರೆ one point four one four two dot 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 ಅಂತ ಆಗುತ್ತೆ. ಸೊ ಇಲ್ಲಿ ಏನಾಗುತ್ತೆ, it's a not ending the digits, so that's why it is not repeating in fixed numbers. ಅರ್ಥ ಆಗೈತಾ? ಇಲ್ಲೇನಾಗಿದೆ, ಸಂಖ್ಯೆಗಳು ಪುನರಾವರ್ತನೆ, ನಿರ್ದಿಷ್ಟ ಅಂಕಿಗಳು ಪುನರಾವರ್ತನೆ ಆಗ್ತಾ ಇಲ್ಲ, ಆಮೇಲೆ ಅದೇನಾಗಿಲ್ಲ, ಎಂಡ್ ಇಲ್ಲ, ಅದಕ್ಕೆ ಅಂತ್ಯ ಇಲ್ಲ. ಓಕೆ, ಕೌಂಟ್ಲೆಸ್ ಥರ ಹೋಗ್ತಾ ಇದೆ. ಹಾಗಾಗಿ ಇದನ್ನೇನಂತ ಕರಿತೀವಿ, ಸೊ it's ಏನಾಗುತ್ತೆ, ಇರ್ರ್ಯಾಷನಲ್ ನಂಬರ್ ಆಗುತ್ತೆ. ಇದೇನಂತ ಕರಿತೀವಿ, ಇರ್ರ್ಯಾಷನಲ್ ನಂಬರ್ಸ್, ಇರ್ರ್ಯಾಷನಲ್ ನಂಬರ್ ಅಂತ ತಗೊಂತೀವಿ. ನೆಕ್ಸ್ಟು ಐದನೇದು, okay, so fifth problem two pi ಅಂತ ಕರಿತೀವಿ. ನಿಮ್ಗೆ ಆಲ್ರೆಡಿ ಗೊತ್ತಿದೆ, two into pi value three point one four three and something ಹಿಂಗೆ ಬರ್ತಾ ಹೋಗುತ್ತೆ. ಸೊ ಟೂ ಇಂದ ಮಲ್ಟಿಪ್ಲೈ ಮಾಡಿದ್ರೆ ಏನು ಸಿಗುತ್ತೆ ನಮಗೆ, six two six eight, okay, something ಹಿಂಗೆ ಬರ್ತಾ ಹೋಗುತ್ತೆ, six point two eight six something ಹಿಂಗೆ ಬರ್ತಾ ಹೋಗುತ್ತೆ. ಸೊ ಇದಕ್ಕೂ ಏನಾಗುತ್ತೆ, ಒಂದು ನಂಬರ್ಸ್ ಏನಾಗಿದೆ, ಕಾನ್ಸ್ಟೆಂಟ್ ನಂಬರ್ ರಿಪೀಟ್ ಆಗಲ್ಲ ಮತ್ತು ಎಂಡ್ ಇಲ್ಲ. ಸೊ ಎಂಡ್ಲೆಸ್ ಆಗಿರೋದ್ರಿಂದ this is also irrational number. ಇದು ಕೂಡ ಏನಾಗುತ್ತೆ, ಸೊ it is also ಏನಾಗುತ್ತೆ, ಇರ್ರ್ಯಾಷನಲ್ ನಂಬರ್ ಆಗುತ್ತೆ. ಓಕೆ, I hope understanding ಆಗಿದೆ ಅಂದ್ಕೊಂಡಿದ್ದೀನಿ. So root two root five ಅಂತ ಬಂದರೆ ಪೈ ವ್ಯಾಲ್ಯೂ ಇವಕ್ಕೆ. ಸೊ ಏನಾಗಿದೆ, it is not repeating constant numbers, constant number ಇಲ್ಲಿ ರಿಪೀಟ್ ಆಗೋಲ್ಲ, ಹಾಗಾಗಿ ಅವಕ್ಕೆ ಎಂಡ್ ಇಲ್ಲ. ಸೊ ಈಗ ಕಂಟಿನ್ಯೂ ಇರೋದ್ರಿಂದ ಇದೇನಂತ ಕರಿತೀವಿ, ಇರ್ರ್ಯಾಷನಲ್ ನಂಬರ್ಸ್ ಅಂತ ಕರಿತೀವಿ. ಇದನ್ನು ಅಬ್ಸರ್ವ್ ಮಾಡಿ ಡೈರೆಕ್ಟಾಗಿ ಇದನ್ನ ನೋಡಿನೇ ನಾವು ಹೇಳ್ಬೋದು, ಬಟ್ ನಿಮಗೆ ಅರ್ಥ ಆಗಲಿ ಅಂತ ಹೇಳಿ ಈ ಥರ ಬಿಡಿಸಿದ್ದೀನಿ. Okay, so next second one, simplify each of the following expression ಅಂತ ಕೊಟ್ಟಿದ್ದಾರೆ. ಈ ಎಕ್ಸ್ಪ್ರೆಷನನ್ನು ನಾವು ವಿತೌಟ್ ಫಾರ್ಮುಲಾ ಇಲ್ದೇ ಕೂಡ ಅಲ್ಲಿ ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಫಾರ್ಮುಲಾ ಕೊಟ್ಟಿದ್ದಾರೆ. ಅದು ಯಾವುದಪ್ಪ ಅಂದರೆ root A plus root B into root C into root D ಅಂತ ಕೊಟ್ಟಿದ್ದಾರೆ. ಸೊ ಆ ಫಾರ್ಮುಲಾ ಹಾಕಿನೂ ಬಿಡಿಸಿ ತೋರಿಸ್ತೀನಿ, ಫಾರ್ಮುಲಾ ನೆನಪಿಲ್ದೇನೂ ಕೂಡ ಹೆಂಗೆ ಬಿಡಿಸ್ಬೋದು ಅಂತ ಹೇಳ್ತೇನೆ. ಫಸ್ಟು ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಕೊಟ್ಟಿದ್ದಾರೆ, ಏನಂತ ಕೊಟ್ಟಿದ್ದಾರಪ್ಪ ಅಂತಂದರೆ ಓಕೆ, ಸೊ ಅದೇ ಥರ ಬಿಡಿಸೋಣ. ಈಗ ಫಸ್ಟ್ ನಾನು ಹೇಳ್ಕೊಡ್ತೀನಿ ನೋಡಿರಿ. ಫಸ್ಟ್ ಏನಿದೆ, ಏನು ಟರ್ಮ್ ಇದೆ ನೋಡಿರಿ. ಫಸ್ಟ್ ಕರೆಕ್ಟಾಗಿ ನೋಡ್ಕೊಳ್ರಿ. ಇಲ್ಲಿ ತ್ರೀ ಇದೆ. ಫಸ್ಟು ತ್ರೀ ಬರ್ಕೊಂಡು ನೆಕ್ಸ್ಟ್ ಈ ಟರ್ಮನ್ನು ಬರ್ಕೋಬೇಕು. ಈ ಟರ್ಮ್ ಏನಿದೆ, ಟೂ ಪ್ಲಸ್ ರೂಟ್ ಟೂ ಅಂತ ಬರ್ಕೋಬೇಕು. ಮುಗೀತಾ? ಸೊ ನೆಕ್ಸ್ಟ್ ಯಾವ ಟರ್ಮ್ ಇದೆ, ಈ ಟರ್ಮ್ ಇದೆ. ಆಮೇಲೆ ಈ ಟರ್ಮ್ ಬರ್ಕೋಬೇಕು. ನಾನು ಕಲರ್ ಚೇಂಜ್ ಮಾಡಿ ತೋರಿಸೋದ್ರಿಂದ ನಿಮ್ಗೆ ಏನೇನು ಬರ್ಕೋಬೇಕು ಅನ್ನೋದು ಗೊತ್ತಾಗುತ್ತೆ. ಅದಾಗಿ ಮೇಲೆ ಚಿಹ್ನೆ ಸಮೇತ ಬರ್ಕೋಬೇಕು. Plus root three bracket open two plus root two. Okay, so ಬರ್ಕೊಂಡ್ರಾ? So next ಏನು ಮಾಡ್ಕೋಬೇಕು, ಇವೆರಡು ಮಲ್ಟಿಪ್ಲೈ ಮಲ್ಟಿಪ್ಲಿಕೇಶನ್ ಮಾಡಿ. ಸೊ ಏನಾಗುತ್ತೆ, ಟೂ ತ್ರೀ ಸ ಸಿಕ್ಸ್ ಆಗುತ್ತೆ. ಪ್ಲಸ್ ಇಂಟು ಪ್ಲಸ್ ಪ್ಲಸ್ ಆಗುತ್ತೆ. ಇಲ್ಲಿ ಮಿಸ್ಟೇಕ್ ಮಾಡ್ತೀರಾ ಮಕ್ಕಳು, ಏನು ಮಿಸ್ಟೇಕ್ ಮಾಡ್ತೀರಾ ಅಂತ ಅಬ್ಸರ್ವ್ ಮಾಡಿ ನೋಡಿ. ಸೊ ಇಲ್ಲಿ ಏನಾಗಿದೆ ಅಂದರೆ ರೂಟು ಇದಕ್ಕಿದೆ, ಇದಕ್ಕೆ ರೂಟ್ ಇಲ್ಲ ಅಲ್ವಾ? ಸೊ ರೂಟ್ ಇಲ್ಲ ರೂಟ್ ಇಲ್ಲ ಅಂದರೆ ಪೂರ್ಣ ಸಂಖ್ಯೆ ಇದ್ದರೆ, ಹೋಲ್ ನಂಬರ್ಸ್ ಇದ್ದರೆ ನಾವು ಇಲ್ಲೇನು ಪಕ್ಕಕ್ಕೆ ಏನೂ ಇಲ್ಲ ಅಂದರೆ ಒಂದು ಸಹಗುಣಕ ಇರುತ್ತೆ, ಅದ್ರ ಜೊತೆಗೆ ಮಲ್ಟಿಪ್ಲಿಕೇಶನ್ ಮಾಡಬೇಕು. ಒಂದು ಇದ್ದೇ ಇರುತ್ತೆ, ಏನು ಕೊಟ್ಟಿಲ್ಲ ಅಂದರೆ ಒಂದಿರುತ್ತೆ. ಸಂಖ್ಯೆ ಕೊಟ್ಟರೆ ಸಂಖ್ಯೆಯಿಂದ ಮಲ್ಟಿಪ್ಲಿಕೇಶನ್ ಮಾಡ್ಕೋಬೇಕು. ತ್ರೀ ಒನ್ಸ ಕರೆಕ್ಟಾಗಿ ನೋಡ್ಕೊಳ್ರಿ, ನಿಮಗೆ ಹೈಲೈಟ್ ಮಾಡ್ಕೊಳ್ರಿ. ಈ ತ್ರೀನ ಇದ್ರ ಜೊತೆ ಮಲ್ಟಿಪ್ಲೈ ಮಾಡ್ಕೋಬೇಕು. ಇಲ್ಲೇನಿಲ್ಲ ಅಂದ್ರೆ ಸಹಗುಣಕ ಒಂದಿರುತ್ತಲ್ಲ, ಈ ಒಂದು ಈ ತ್ರೀನ ಮಲ್ಟಿಪ್ಲೈ ಮಾಡ್ಕೊಳ್ರಿ. ಸೊ ಅವಾಗ ಎಷ್ಟಾಗುತ್ತೆ, three ones three. So root two ಹಾಗೆ ಬರ್ಕೊಳ್ರಿ. ನೆಕ್ಸ್ಟ್ ಪ್ಲಸ್ ಇಲ್ಲಿ ನೋಡಿ, ಇಲ್ಲಿ ಅಷ್ಟೇ, ಇಲ್ಲಿ ಏನಿಲ್ಲ ಅಂದ್ರೆ ಸಹಗುಣಕ ಒಂದಿರುತ್ತೆ, ಇದ್ರ ಜೊತೆ ಮಲ್ಟಿಪ್ಲೈ ಮಾಡಿ. ಸೊ ಟೂ ಒನ್ ಝ ಟೂ ಆಗುತ್ತೆ. ನೆಕ್ಸ್ಟ್ ರೂಟ್ ತ್ರೀ ಆಗುತ್ತೆ. ಸೊ ನೆಕ್ಸ್ಟ್ ನೋಡ್ಕೊಳ್ರಿ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ರೂಟ್ ಇದೆ, ಇಲ್ಲಿ ರೂಟ್ ಇದೆ. ಸೊ ಹಾಗಾಗಿ ಪ್ಲಸ್ ಇಂಟು ಪ್ಲಸ್ ಪ್ಲಸ್ ಆಗುತ್ತೆ. ಸೊ ಮೂರೆರಡಲೆ ಆರು, ರೂಟ್ ಒಳಗಿನವು ರೂಟ್ ಒಳಗೆ ಮಲ್ಟಿಪ್ಲೈ ಮಾಡ್ಕೋಬೇಕು, ರೂಟ್ ಇಲ್ದವು ಹೊರಗೆ ಮಲ್ಟಿಪ್ಲಿಕೇಶನ್ ಮಾಡ್ಕೋಬೇಕು. ಅರ್ಥ ಆಯಿತು ಅಂದ್ಕೊಂಡಿದ್ದೀನಿ. ಸೊ ಇಲ್ಲಿ ನೋಡಿ, ಇಲ್ಲಿ ರೂಟ್ ಟೂ ಇದೆ, ಇಲ್ಲಿ ರೂಟ್ ತ್ರೀ ಇದೆ. ಸೊ ಬೇರೆ ಬೇರೆ ಇರೋದ್ರಿಂದ ನಾವೆಲ್ಲ ಅಡಿಷನ್ ಮಾಡೋಕ್ಕೆ ಬರಲ್ಲ, ಸಬ್ಸ್ಟ್ರಕ್ಷನ್ ಮಾಡೋಕ್ಕೆ ಬರಲ್ಲ. ಇಲ್ಲಿ ಸಿಕ್ಸ್ ಇದೆ, ಇಲ್ಲಿ ರೂಟ್ ಸಿಕ್ಸ್ ಇದೆ. ಸೊ ಹಾಗಾಗಿ ಇದು ಹೇಗಿರುತ್ತೋ ಹಾಗೆ ಇಡಬೇಕು, ಯಾಕಂದ್ರೆ ಏನು ಸಿಂಪ್ಲಿಫೈ ಮಾಡೋಕ್ಕೆ ಬರಲ್ಲ, ಆ್ಯಡ್ ಸಬ್ಸ್ಟ್ರಕ್ಷನ್ ಏನು ಮಾಡೋಕ್ಕೆ ಬರಲ್ಲ. ಹಾಗಾಗಿ ಅದು ಆನ್ಸರ್ ಹೇಗಿದೆನೋ ಹಾಗೆ ಇಡಬೇಕು. Okay, so next okay so ಈ ಲೆಕ್ಕ ಇದೆ. ಇದಕ್ಕೆ ನಾವು ಟೆಕ್ಸ್ಟ್ ಬುಕ್ಕಲ್ಲಿ ಫಾರ್ಮುಲಾ ಕೊಟ್ಟಿದ್ದಾರೆ. ಸೊ ಅದನ್ನು ನೋಡಿ ಬರ್ಕೋಬೋದು. ಗೊತ್ತಿಲ್ಲದೂ ಕೂಡ ನಾವು ಈ ಮೇಲಿನ ಸ್ಟೆಪ್ ತೋರಿಸಿದ್ನಲ್ಲ ಅದೇ ಥರನೂ ಕೂಡ ಮಾಡ್ಬೋದು. ಎರಡು ಸ್ಟೆಪ್ಪು ತೋರಿಸ್ತೀನಿ. ಸೊ ಈಗ ಟೆಕ್ಸ್ಟ್ ಬುಕ್ಕಲ್ಲಿ ಏನು ಕೊಟ್ಟಿದ್ದಾರಪ್ಪ ಅಂದ್ರೆ formula A plus root B into A minus root B. ಅದ್ರದ್ದು ಆನ್ಸರ್ ಏನು ಬರುತ್ತೆ ಅಂದರೆ ಎ ಸ್ಕ್ವಯರ್ ಮೈನಸ್ ಬಿ ಬರುತ್ತೆ. ಕರೆಕ್ಟಾಗಿ ನೋಡ್ಕೊಳ್ರಿ, ಇದು ಎ ಇದ್ದಂಗೆ, ಇದು ಬಿ ಇದ್ದಂಗೆ, ಇದು ಎ ಇದ್ದಂಗೆ, ಇದು ಬಿ ಇದ್ದಂಗೆ. ಓಕೆ, ಸೊ ಡೈರೆಕ್ಟಾಗಿ ಆನ್ಸರ್ ಬರೀಬೋದು. ಸೊ ಎ ಸ್ಕ್ವೇರ್ ಅಂತಂದ್ರೆ ಏನಾಗುತ್ತಪ್ಪ ಅಂದರೆ ತ್ರೀ ಸ್ಕ್ವೇರ್ ಆಗುತ್ತೆ. ಸೊ ತ್ರೀ ಸ್ಕ್ವೇರ್ ಆಗುತ್ತೆ, ತ್ರೀ ಸ್ಕ್ವೇರು. ಸೊ ಫಾರ್ಮುಲಾ ಬೇಕಾದ್ರೆ ಬರ್ಕೊಳ್ರಿ, ಲೆಕ್ಕ ಬರ್ಕೊಳ್ರಿ. Three plus root three into three minus root three is equal to A square ಅಂದರೆ ತ್ರೀ ಸ್ಕ್ವೇರ್ ಆಗುತ್ತೆ, ಮೈನಸ್ ಬಿ ಅಂತ ಅಂದರೆ ತ್ರೀ ಬರ್ಕೋಬೇಕು ಅಷ್ಟೇ. ಅಲ್ಲಿಗೆ ಏನಾಗುತ್ತೆ, ತ್ರೀ ಸ್ಕ್ವೇರ್ ಅಂದರೆ ನೈನ್ ಮೈನಸ್ ತ್ರೀ ಆಗುತ್ತೆ, ನೈನ್ ತ್ರೀ ಅಂದರೆ ಸಿಕ್ಸ್ ಆಗುತ್ತೆ ಆನ್ಸರ್. ಇದು ಟೆಕ್ಸ್ಟ್ ಬುಕ್ ಒಳಗೆ ನಿಮಗೆ ಫಾರ್ಮುಲಾ ಗೊತ್ತಿದ್ರೆ ಮಾಡೋ ಅಂಥದ್ದು. ಓಕೆ, ಸೊ ಮ್ಯಾಮ್ ನಮಗೆ ಫಾರ್ಮುಲಾ ಮರ್ತೋಗ್ಬಿಟ್ಟಿದೆ, ಏನೋ ಗೊತ್ತಾಗಿಲ್ಲ, ಆದರೂ ಲೆಕ್ಕ ಹೇಗೆ ಮಾಡ್ಬೋದು ಅಂದರೆ ಮಾಡ್ಬೋದು. ಸೊ ನಾನು ಮೇಲಿನ ಸ್ಟೆಪ್ ಹೇಳಿದ್ನಲ್ಲ ಆ ಥರ ಬರ್ಕೊಳ್ರಿ. ಫಸ್ಟ್ ಈ ಟರ್ಮನ್ನ ಬರ್ಕೊಳ್ರಿ. ಸೊ ಫಸ್ಟ್ ಆ ಟರ್ಮ್ ಅಂತಂದರೆ ತ್ರೀ ಬರ್ಕೊಳ್ರಿ. ಓಕೆ, ಸೊ ಫಸ್ಟು ತ್ರೀ ಬರ್ಕೊಂಡು ನೆಕ್ಸ್ಟ್ ಟರ್ಮನ್ನ ಬರ್ಕೊಳ್ರಿ. ನೆಕ್ಸ್ಟು ಅಥವಾ ಹಿಂಗಾದರೂ ಮಾಡ್ಬೋದು, ಅಥವಾ ಈಗ ನೆಕ್ಸ್ಟ್ ಸ್ಟೆಪ್ ಹೇಳ್ಕೊಡ್ತಾನಲ್ಲ ಹಾಗಾದ್ರೂ ಮಾಡ್ಬೋದು. ತ್ರೀ ಬರ್ಕೊಂಡು ಈ ಹೋಲ್ ಟರ್ಮನ್ನು ಬರ್ಕೊಳ್ರಿ, ತ್ರೀ ಮೈನಸ್ ರೂಟ್ ತ್ರೀ ಬರ್ಕೊಳ್ರಿ. Next plus root three whole term three minus root three ಬರ್ಕೊಳ್ರಿ. ಈಗ ಮಲ್ಟಿಪ್ಲೈ ಮಾಡ್ಕೊಳ್ರಿ. ತ್ರೀ ತ್ರೀ ಸ ನೈನ್ ಆಗ ಮೂರು ಮೂರಲೆ ಒಂಬತ್ತಾಗುತ್ತೆ, minus three into root three ಆಗುತ್ತೆ, ಪ್ಲಸ್ ಇದು three into root three plus into minus minus ಮೂರು ಮೂರಲೆ ಒಂಬತ್ತಾಗುತ್ತೆ. ಓಕೆ ಓಕೆ ಸೊ ನೆಕ್ಸ್ಟ್ ಏನು ಮಾಡ್ತೀವಪ್ಪ ಅಂತಂದರೆ ಈ ರೂಟ್ ತ್ರೀಗೂ ಈ ಪ್ಲಸ್ಸು ಮೈನಸ್ ಇರೋದ್ರಿಂದ ಸೇಮ್ ಇರೋದ್ರಿಂದ ಕ್ಯಾನ್ಸಲ್ ಆಗುತ್ತೆ. ಓಕೆ, ಕ್ಯಾನ್ಸಲ್ ಆಗುತ್ತೆ. ನಿಮಗೆ ಆಲ್ರೆಡಿ ಗೊತ್ತಿದೆ ಒಂಬತ್ತರ ವರ್ಗಮೂಲ, ವರ್ಗ ಸಂಖ್ಯೆ ಗೊತ್ತಲ್ಲ, one square is equal to two square is equal to four, ಅರ್ಥ ಆಗೈತಾ? So three square is equal to nine, ಅರ್ಥ ಆಗೈತಾ? ಸೊ ಹಾಗಾದರೆ ರೂಟ್ ನೈನರ ವರ್ಗಮೂಲ ಎಷ್ಟಾಗುತ್ತೆ? ತ್ರೀ ಆಗುತ್ತೆ. ನಾವು ಡೈರೆಕ್ಟಾಗಿ so nine root square root ಎಷ್ಟಾಗುತ್ತೆ? ತ್ರೀ ಆಗುತ್ತೆ. ತ್ರೀ ಬರ್ಕೊತಿದ್ದೀನಿ. ನೈನ್ ಒಳಗೆ ತ್ರೀ ಹೋದರೆ ಸಿಕ್ಸ್. ಓಕೆ, ಇದು ವಿತೌಟ್ ಫಾರ್ಮುಲಾ ಮಾಡಿರೋದು, ಇದು ವಿತ್ ಫಾರ್ಮುಲಾ ಮಾಡಿರೋದು. ನಿಮಗೆ ಯಾವ್ದು ಈಸಿ ಆಗುತ್ತೋ ಅದನ್ನು ಮಾಡಿ. ಓಕೆ, ಸೊ ಫ ಎಕ್ಸಾಮ್ನಲ್ಲಿ ನಮಗೆ ಫಾರ್ಮುಲಾ ನೆನಪಾಗಲಿಲ್ಲ ಅಂದರೆ ನೀವು ಅಟ್ಲೀಸ್ಟ್ ಈ ಸ್ಟೆಪ್ಪಲ್ಲಾದರೂ ಮಾಡ್ಬೋದು. Okay okay so next third problem, root five plus root two whole square. ಇದು A plus B whole square ಸೂತ್ರ. ಇದು ಸೂತ್ರ ಅವರ ಟೆಕ್ಸ್ಟ್ ಬುಕ್ಕಲ್ಲಿ ಕೊಟ್ಟಿದ್ದಾರೆ. ಸೊ ಅದೇ ಸೂತ್ರ ಹಾಕ್ಕೊಂಡಿದ್ದೀನಿ, ಫಾರ್ಮುಲಾ ಹಾಕಿದ್ದೀನಿ. Next root five plus root two whole, ಇದು ಕ್ವಶನ್ is equal to, ಇದಕ್ಕೆ ಎ, ಇದು ಇದು ಎ ಇದ್ದಂಗೆ, ಇದು ಬಿ ಇದ್ದಂಗೆ. ಸೊ ಎ ಅಂದರೆ ಏನಂತ ಬರ್ಕೋಬೇಕು? ಜಸ್ಟ್ ಫೈವ್ ಬರ್ಕೊಳ್ರಿ, ಪ್ಲಸ್ ಫಾರ್ಮುಲಾದಲ್ಲಿ ಟೂ ಇದೆ. So next root A B, A B ಅಂದರೆ five into two plus B ಅಂದರೆ ಟೂ ಬರ್ಕೊಳ್ರಿ. ನೆಕ್ಸ್ಟ್ ಫೈವ್ ಪ್ಲಸ್ ಟು ಡೈರೆಕ್ಟಾಗಿ ಆ್ಯಡ್ ಮಾಡಿ ಸಿಕ್ಸ್ ಸೆವೆನ್ ಆಗುತ್ತೆ, plus two into five two ಸ ಟೆನ್ ಆಗುತ್ತೆ. Answer seven plus two root ten ಆಗುತ್ತೆ. ಮ್ಯಾಮ್ ನಮಗೆ ಫಾರ್ಮುಲಾ ಗೊತ್ತಿಲ್ಲ, ಮತ್ತು ಹೇಗೆ ಮಾಡ್ಬೋದು ಅಂತಂದರೆ ಫಾರ್ಮುಲಾ ಗೊತ್ತಿಲ್ಲದೂ ಕೂಡ ಹೇಳಿ ಹೇಳ್ಬೋದು. ಸೊ ರೂಟ್ ಮಾಡಿ ಪ್ಲಸ್ ರೂಟ್ ಟು ಬರ್ಕೊಳ್ಳಿ. ಇದನ್ನು ಟೂ ಟೂ ಟೈಮ್ಸ್ ಹೇಳಿದ್ದಾರೆ, ಟೂ ಟೈಮ್ಸ್ ಬರ್ಕೊಳ್ರಿ. So root five plus root two two times ಬರ್ಕೊಳ್ರಿ formula ಗೊತ್ತಿಲ್ಲ ಅಂದರೆ. ಸೊ ಫಸ್ಟು ರೂಟ್ ಫೈವ್ ಬರ್ಕೊಂಡು ಬ್ರ್ಯಾಕೆಟ್ ಓಪನ್ ಮಾಡಿ root five plus root two ಬರ್ಕೊಳ್ರಿ, plus root two ಬರ್ಕೊಳ್ರಿ, ಈ ಟರ್ಮ್ ಬರ್ಕೊಳ್ರಿ. ನೆಕ್ಸ್ಟು ಈ ಟರ್ಮ್ ಬರ್ಕೊಳ್ಳಿ. So next root five plus root two ಹಾಕಿ ಮಲ್ಟಿಪ್ಲಿಕೇಶನ್ ಮಾಡಿ. Five five ಸ ರೂಟ್ ಟ್ವೆಂಟಿ ಫೈವ್ ಆಗುತ್ತೆ, ಪ್ಲಸ್ ಫೈವ್ ಟೂ ಸ ಟೆನ್ ಆಗುತ್ತೆ. Next plus five two ಸ ಟೆನ್ ಆಗುತ್ತೆ, ಪ್ಲಸ್ ಫೋರ್ ಆಗುತ್ತೆ. ಓಕೆ, ಸೊ ನೆಕ್ಸ್ಟು ಇಲ್ಲಿ ಟ್ವೆಂಟಿ ಫೈವ್ರ ರೂಟ್ ಎಷ್ಟಾಗುತ್ತೆ? ಫೈವ್ ಆಗುತ್ತೆ, ಪ್ಲಸ್ ಟೂ ಇಲ್ಲಿ ಎರಡು ಅದಾವೆ. ಇಲ್ಲಿ ಏನಿಲ್ಲ ಅಂದರೆ ಸಹಗುಣಕ ಒಂದು ಒಂದು ಇರುತ್ತೆ, ಒಂದು ಪ್ಲಸ್ ಒಂದು ಕೂಡಿಸಿದ್ರೆ ಎಷ್ಟಾಗುತ್ತೆ? ಟೂ ಆಗುತ್ತೆ, ಟೂ ರೂಟ್ ಟೆನ್ ಆಗುತ್ತೆ, ಇಲ್ಲಿ ಪ್ಲಸ್ ಟೂ ಆಗುತ್ತೆ, ನಾಲ್ಕರ ವರ್ಗಮೂಲ ಸೊ ಎರಡಾಗುತ್ತೆ. ಐದು ಎರಡು ಕೂಡಿಸಿದ್ರೆ ಎಷ್ಟಾಗುತ್ತೆ? ಏಳು ಆಗುತ್ತೆ, ಪ್ಲಸ್ ಏಳು ಪ್ಲಸ್ ಎರಡು ಇಂಟು ರೂಟ್ ಟೆನ್. ಸೊ ಇದು ಮೇಲಿದ ಏನು ಕೇಳಿದ್ದೀನಿ ಅಂದರೆ ಫಾರ್ಮುಲಾ ನೆನಪಿದ್ದು ಹಾಕೋ ಅಂತ ಅಪ್ಲೈ ಮಾಡೋ ಅಂಥದ್ದು ಹೇಳಿದ್ದೀನಿ. ಕೆಳಗೇನಂದರೆ ಅಕಸ್ಮಾತ್ ನಮಗೆ ಫಾರ್ಮುಲಾ ಗೊತ್ತಿಲ್ಲಪ್ಪ ಅಂತ ಅಂದರೆ ನೀವು ಈ ಮೆಥಡು ಕೂಡ ಮಾಡ್ಬೋದು. ಆನ್ಸರ್ ಎರಡು ಮೆಥಡಲ್ಲೂ ಸೇಮ್ ಬರುತ್ತೆ. ನಿಮಗೆ ಯಾವ್ದು ಈಸಿ ಆಗುತ್ತೋ ಅದನ್ನು ಕಲೀರಿ. ಸೊ ಎಕ್ಸಾಮಲ್ಲಿ ಇನ್ ಕೇಸ್ ಆಫ್ ಫಾರ್ಮುಲಾ ನೆನಪಾಗಿಲ್ಲ ಅಂದರೆ ಇದನ್ನು ಮಾಡ್ಕೋಬೋದು.
Okay, so next third root five minus root two into root five plus root two ಅಂತ ಕೊಟ್ಟಿದ್ದಾರೆ. ಓಕೆ, ಸೊ ಇಲ್ಲೇನು ಮಾಡಿದರೆ ಫಾರ್ಮುಲಾ ಕೊಟ್ಟಿದ್ದಾರೆ, root a minus root b into root a plus root b is equal to a minus b. ಇದು ಫಾರ್ಮುಲಾ. ಸೊ ಫಾರ್ಮುಲಾ ಪ್ರಕಾರ ಲೆಕ್ಕ ಹಾಕೊಳ್ಳಿ ಇನ್ನೊಂದ್ಸಲ. Root five minus root two, next root five plus root two. Okay, answer ಏನು ಬರುತ್ತೆ? ಎ ಅಂದರೆ ಫೈವು, ಬಿ ಅಂದರೆ ಟು. ಸೊ ಕಳೆದ್ರೆ ಆನ್ಸರ್ ಏನು ಬರ್ತೈತಿ? ತ್ರೀ ಬರುತ್ತೆ. ಓಕೆ, ಇದು ಫಾರ್ಮುಲಾ ಗೊತ್ತಿದ್ರೆ. ಸೊ ಫಾರ್ಮುಲಾ ಗೊತ್ತಿಲ್ಲ ಅಂದರೆ ಹೆಂಗೆ ಮಾಡೋದಪ್ಪ ಅಂತಂದರೆ ಇನ್ನೊಂದು ಸ್ಟೆಪ್ಪಲ್ಲಿ ಹೇಳ್ಕೊಡ್ತೀನಿ ನೋಡಿ. ಸೊ ಫಾರ್ಮುಲಾ ಗೊತ್ತಿಲ್ಲ ಅಂತ ಅಂದರೆ ಫಸ್ಟು ರೂಟ್ ಫೈವ್ ಬರ್ಕೊಂಡು ಈ ಹೋಲ್ ಟರ್ಮನ್ನು ಬರ್ಕೊಳ್ರಿ. Root five plus root two ಬರ್ಕೊಳ್ಳಿ. ನೆಕ್ಸ್ಟು ಮೈ ನೆಕ್ಸ್ಟ್ ಏನಂತ root two minus root two ಬರ್ಕೊಂಡು root five plus root two ಬರ್ಕೊಳ್ಳಿ. ಓಕೆ, ಸೊ ಮಲ್ಟಿಪ್ಲಿಕೇಶನ್ ಮಾಡಿ ಫೈವ್ ಫೈವ್ ಸ ಟ್ವೆಂಟಿ ಫೈವ್ ಆಗುತ್ತೆ, root twenty five plus. Okay, next plus into minus minus two five ಸ ten, plus into minus minus two two ಸ four. Okay, root of twenty five is five minus root ten plus root ten cancel, root four root is two. Okay, then add five plus two. Okay, sorry, plus into minus minus root two ಆಗುತ್ತೆ. ಸೊ ಇಲ್ಲೇನಾಗುತ್ತೆ? ರೂಟ್ ಫೋರರ ವರ್ಗಮೂಲ ಎಷ್ಟಾಗುತ್ತೆ? ಎರಡಾಗುತ್ತೆ. ಐದು ಮೈನಸ್ ಎರಡು ಅಂದರೆ ಎಷ್ಟಾಗುತ್ತೆ? ಮೂರಾಗುತ್ತೆ ಆನ್ಸರ್. ಓಕೆ, ಅಕಸ್ಮಾತ್ ಫಾರ್ಮುಲಾ ಗೊತ್ತಿಲ್ಲ ಅಂದರೆ ಚಿಹ್ನೆಗಳ ಬಗ್ಗೆ ಹುಷಾರಾಗಿದ್ರೆ ಚಿಹ್ನೆಗಳ ಗುಣಾಕಾರ ಒಂದು ಸ್ವಲ್ಪ ಕೇರ್ಫುಲ್ಲಾಗಿ ಮಾಡಬೇಕು. Thank you for watching my video. Thank you for supporting me. ನನ್ನ ವಿಡಿಯೋ ನೋಡ್ತಿದ್ದೀರಾ ಅಂದರೆ ನಂಗೆ ಸಪೋರ್ಟ್ ಮಾಡ್ತಿದ್ದೀರಾ ಅಂತ ಅರ್ಥ. Thank you, thank you for my subscriber once again. So ನಾನು ಸಬ್ಸ್ಕ್ರೈಬ್ ಮಾಡಿದ್ರೆ ಎಲ್ಲರಿಗೂ ಒನ್ಸ್ ಅಗೇನ್ ನನ್ನ ಧನ್ಯವಾದಗಳನ್ನ ಹೇಳ್ತಾ, ಪ್ಲೀಸ್ ಆದಷ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ನೋಡಿ. ಸೊ ಲೈಕ್ ಕಮೆಂಟ್ಸನ್ನು ಮಾಡಿ. ಸೊ ಲೈ ಕಮೆಂಟ್ಸಲ್ಲಿ ನಿಮ್ಗೆ ಏನಾದರೂ ಸಜೆಷನ್ ಕೊಡೋಂಗಿದ್ರೆ ಕೊಡಿ. Thank you once again.